ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಸಾಹೇಬ್ರೆ ಏನು ನೀವು ಹೇಳ್ತಾ ಇರೋದು ಅಂತ ಈ ಕಡೆ ಭೂಮಿ ಶಾಕಿಂದ ಹೇಳ್ತಿರ್ಬೇಕಾದ್ರೆ, ಹೌದು ಭೂಮಿ, ಇವ್ರು ಯಾರನ್ನು ಕೂಡ ನನಗೆ ಏನನ್ನು ಅನಾಹುತ ಮಾಡೋಕ್ಕೇನೆ ಬಂದಿಲ್ಲ, ನಾನು ಕಿಡ್ನಾಪ್ ಆಗಿರೋ ಥರ ನಾಟಕ ಮಾಡಿದ್ದು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಭೂಮಿ ತುಂಬಾನೇ ಶಾಕ್ ಆಗ್ಬಿಟ್ಟು, ಸಾಹೇಬ್ರೆ ನೀವು ಏನು ಹೇಳ್ತಾ ಇದ್ದೀರಾ ನಾಟಕ ಮಾಡಿರೋದು, ಯಾಕೆ ಸಾಹೇಬ್ರೆ ಈ ಥರ ಮಾಡೋಕ್ಕೋದ್ರಿ, ನನಗಂತೂ ಎಷ್ಟು ಗಾಬರಿ ಆಗಿತ್ತು, ನನ್ನ ಭಯ ನೀವು ನೋಡಿದ್ರಲ್ವಾ ಅಂತ ಈ ಕಡೆ ಹಾಗೆ ಭೂಮಿ ಕೇಳ್ತಿರ್ಬೇಕಾದ್ರೆ, ನೋಡ್ ಭೂಮಿ ನಿನಗೆ ಭಯ ಆಗಿದೆ ಅಂತ ನನಗೆ ಚೆನ್ನಾಗಿನೇ ಗೊತ್ತು, ಆದರೆ ನಾನು ಒಂದು ಉದ್ದೇಶನ ಇಟ್ಕೊಂಡು ಇದನ್ನ ಮಾಡಿದ್ದೀನಿ. ಯಾಕೆ ಗೊತ್ತಾ, ಆ ಕಿಡ್ನಾಪರ್ಸ್ ನಿನ್ನನ್ನು ಇದೇ ಥರ ಕರ್ಕೊಂಡು ಹೋಗಿದ್ದವಾಗ ನೀನು ಅದ್ರದಿಂದ ತುಂಬಾನೇ ಭಯ ಪಡ್ಕೊಂಡಿದ್ಯಲ್ವಾ, ಅದು ಸಾಲದ್ದು ಅಂತ ನೀನು ಹಳೆದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಮರಿತಾ ಇದೆಯಾ, ಹಾಗಾಗಬಾರ್ದು, ಮತ್ತೆ ನಿನ್ನ ನೆನಪೆಲ್ಲ ವಾಪಸ್ ಬರಬೇಕು, ನೀನು ಭಯದಿಂದನೇ ಮತ್ತೆ ಆಚೆ ಬರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಇಷ್ಟೆಲ್ಲ ಮಾಡಿರೋದು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಯಾಕೆ ಸಾಹೇಬ್ರೆ ನೀವು ಇವಾಗ ಇಷ್ಟೊಂದು ದೊಡ್ಡ ರಿಸ್ಕನ್ನು ತಗೊಂಡಿದ್ರಿ, ನಿಮ್ಗೆ ಏನಾದ್ರೂ ಆದಿದ್ರೆ ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಂತ ನಿಮಗೆ ಚೆನ್ನಾಗಿನೇ ಗೊತ್ತು ಸಾಹೇಬ್ರೆ ಅಂತ ಅಜಿತ್ನ ತಪ್ಕೊಂಡು ಗಟ್ಟಿಯಾಗಿ ಭೂಮಿ ಅಳ್ತಾ ಇರ್ಬೇಕಾದ್ರೆ ಆಗ ಮನೆಯವರೆಲ್ಲರೂ ಕೂಡ ಭೂಮಿನ ಸಮಾಧಾನ ಮಾಡಕ್ಕಂತ ಬಂದ್ಬಿಡ್ತಾರೆ. ನೋಡಮ್ಮ ಭೂಮಿ, ಅಜಿತ್ ಹಾಗೆ ನಾವೆಲ್ಲರೂ ಕೂಡ ಸೇರ್ಕೊಂಡು ಇದನ್ನ ಮಾಡಿರೋದು, ಯಾಕಂತಂದ್ರೆ ನಿನ್ನ ನೆನಪನ್ನ ಮತ್ತೆ ವಾಪಸ್ ತಗೊಂಡ್ ಬರಬೇಕು, ಹಾಗೆ ನಿನಗೆ ಆ ಕಳ್ಳರಿಂದ ಭಯ ಆಗಿತ್ತಲ್ವಮ್ಮ, ಆ ಭಯನ ಹೋಗ್ಲಾಡಿಸ್ಬೇಕು ಅಂತಾನೆ ನಾವು ಇಷ್ಟೆಲ್ಲ ಮಾಡಿರೋದು ಭೂಮಿ, ಏನೂ ಆಗಿಲ್ಲಮ್ಮ, ಅಜಿತ್ ನನ್ನ ಮಗನೇ, ಅವನ ಪರವಾಗಿ ನಾವು ಯಾವಾಗ್ಲೂ ಕೂಡ ಇರ್ತೀವಿ ಅಂತ ಹೇಳ್ಕೊಂಡು ಸಂಗೀತ ಹಾಗೆ ಮನೆಯವರೆಲ್ಲರೂ ಕೂಡ ಭೂಮಿನ ಸಮಾಧಾನ ಮಾಡಿಬಿಡ್ತಾರೆ. ಭೂಮಿ ಸಮಯ ಆಗಿದೆಯಮ್ಮ, ಬಾರಮ್ಮ ಮಲ್ಕೋ, ಇವತ್ತು ಏನೂ ಆಗಲ್ಲ ನೋಡು, ಯಾರು ಬರ್ತಾರಂತ ನಾವು ಕೂಡ ನೋಡೇ ಬಿಡ್ತೀವಿ, ಇವತ್ತು ನೀನು ನಮ್ಮ ಜೊತೆಗೇನೆ ಮಲ್ಕೋಬೇಕು ಅಂತ ಹೇಳ್ಕೊಂಡು ಹಾಗೆ ಎಲ್ಲರೂ ಕೂಡ ಆಲ್ರೆಡಿ ಹಾಸಿಗೆನೆಲ್ಲ ರೆಡಿ ಮಾಡಿರ್ತಾರೆ, ಅಲ್ಲೇನೆ ಹೋಗ್ಬಿಟ್ಟು ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ಮಾರನೇ ದಿನ ಬೆಳಿಗ್ಗೆನೆ ಹಾಗೆ ಅಜಿತ್ ಮತ್ತೆ ಭೂಮಿ ತಮ್ಮ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಭೂಮಿ, ಇವಾಗ ನಿನಗೆ ಹೇಗಂತ ಅನ್ನಿಸ್ತಾ ಇದೆ, ನಿನ್ನೆಗಿಂತ ಸ್ವಲ್ಪ ಬೆಟರ್ ಫೀಲ್ ಆಗ್ತಾ ಇದೆಯಲ್ವಾ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಹೌದು ಸಾಹೇಬ್ರೆ, ನಿನ್ನೆಗಿಂತ ಸ್ವಲ್ಪ ನನ್ಗಿವತ್ತು ಹೆಲ್ತಲ್ಲಿ ಸ್ವಲ್ಪ ಬೆಟರ್ ಫೀಲ್ ಆಗ್ತಾ ಇದೆ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಭೂಮಿ ನೋಡು, ಆ ದಿನ ಏನನ್ನಾಗಿದೆಯೋ ಅದನ್ನೆಲ್ಲದನ್ನು ಕೂಡ ನೀನು ನನಗೆ ಸರಿಯಾಗಿ ನೆನ್ಪು ಮಾಡಿಕೊಂಡು ಒಂದೊಂದಾಗಿ ಬಿಡಿಸಿ ಹೇಳ್ತೀಯಾ, ಇದರಿಂದ ಅವ್ರು ಯಾರು ನಿನಗೆ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೋ ಅವ್ರನ್ನ ಹಿಡಿಯೋಕ್ಕೆ ನನಗೆ ಸಹಾಯ ಆಗುತ್ತೆ ಭೂಮಿ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಸಾಹೇಬ್ರೆ ಹೇಳ್ತೀನಿ ಸಾಹೇಬ್ರೆ, ಯಾವುದೇ ಕಾರಣಕ್ಕೂ ಅವ್ರು ಮಾತ್ರ ನಿಮ್ಮ ಕೈಯಿಂದ ತಪ್ಪಿಸ್ಕೋಬಾರ್ದು ಸಾಹೇಬ್ರೆ, ಅವ್ರನ್ನ ನೀವು ಹಿಡಿದ್ಬಿಟ್ಟು ತಕ್ಕ ಶಿಕ್ಷೆ ಕೊಡಲೇಬೇಕು, ಹಾಗಾಗಿ ಎಲ್ಲದನ್ನು ಕೂಡ ನಾನು ಹೇಳ್ತೀನಿ ಸಾಹೇಬ್ರೆ, ನನಗೆ ಒಂದೊಂದಾಗಿ ಜ್ಞಾಪಕ ಬರ್ತಾ ಇದೆ ಅಂತ ಭೂಮಿ ಹೇಳ್ಬಿಡ್ತಾಳೆ. ಸಾಹೇಬ್ರೆ ನಾನು ಹಾಗೆ ರಾವಣ ದಹನಕ್ಕಂತ ಪೂಜೆಗಂತ ಅತ್ತೆ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ಳೋಕೆ ಹೇಳಿದ್ರು, ಹಾಗಾಗಿ ಪೂಜೆಗೆ ರೆಡಿ ಮಾಡ್ಕೊಳ್ಳ ಮಾಡ್ಕೊಳ್ತಾ ಇರಬೇಕಾದ್ರೆ ಆಗ ದೇವಯಾನಿ ಅಮ್ಮ ಬಂದ್ಕೊಂಡು ಅಂಜು ಚಾಕ್ಲೇಟ್ ತಿಂತ ಇರಬೇಕಾದ್ರೆ, ಭೂಮಿ ನೀನನ್ನು ಕೂಡ ಒಂದು ಚಾಕ್ಲೇಟ್ ತಿನ್ನಮ್ಮ ಅಂತ ಹೇಳ್ಕೊಂಡು ಒಂದು ಚಾಕ್ಲೇಟ್ ಅದನ್ನ ತಗೊಬಂದು ನನಗೆ ಕೊಟ್ಟರು ಸಾಹೇಬ್ರೆ, ಅದನ್ನು ನಾನು ತಿಂದೆ, ತಿಂದವಾಗ ನನಗೆ ಏನೂ ಆಗಿಲ್ಲ ಸಾಹೇಬ್ರೆ, ಆದರೆ ಒಂದು ಅರ್ಧ ಗಂಟೆ ಆದ ನಂತರ ನಾನು ರಾವಣ ದಹನನ ಹತ್ರನೇ ಇದ್ದೆ, ಆಗ ನನಗೆ ತುಂಬ ವಿಪರೀತವಾಗಿ ಇದ್ದಕ್ಕಿದ್ದಂಗೆ ತುಂಬಾನೇ ತಲೆನೋವು ಸ್ಟಾರ್ಟ್ ಆಗೋಯ್ತು. ಅದಾದ ನಂತರ ನಾನು ಸಂಗೀತ ಅಮ್ಮನ ಹತ್ರನ ಬಂದ್ಕೊಂಡು, ಅತ್ತೆ ನನಗೆ ತುಂಬಾನೇ ತಲೆ ನೋಯ್ತಾ ಇದೆ, ನಾನು ರೂಮಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡು ಬರ್ತೀನಿ ಅಂತ ಹೇಳ್ಕೊಂಡು ರೂಮಿಗೆನೆ ಬಂದ್ಬಿಟ್ಟೆ ಸಾಹೇಬ್ರೆ. ಅದಾಗಿ ಮತ್ತೆ ನಾನು ಆ ರೌಡಿಗಳು ನನ್ನನ್ನು ಇಲ್ಲಿಗೆನೆ ರಾವಣನ ಹತ್ರನೇ ಎಳ್ಕೊಂಡು ಬಂದು ಕಟ್ಟಿಬಿಟ್ಟಿದ್ದಾರೆ ಸಾಹೇಬ್ರೆ, ಇಷ್ಟಾಯ್ತು ಅಂತ ಹೇಳ್ಕೊಂಡು ಭೂಮಿ ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಇದನ್ನೆಲ್ಲ ಕೇಳಿಸ್ಕೊಂಡು ಅಜಿತ್ ಮಾತ್ರ ತುಂಬಾನೇ ಶಾಕ್ ಆಗ್ಬಿಟ್ಟು, ನನ್ನ ಅನುಮಾನ ನಿಜ ಆಗಿದೆ, ಒಂದ್ ವೇಳೆ ಇದೇನಾದ್ರೂ ನಿಜ ಅಂತ ಗೊತ್ತಾಗಿ ಸಾಕ್ಷಿ ಸಮೇತವಾಗಿ ಸಿಕ್ ಹಾಕೊಳ್ಬೇಕು, ಒಬ್ಬೊಬ್ರನ್ನು ಮಾತ್ರ ನಾನು ಜೀವ ಸಹಿತವಾಗಿ ಉಳಿಸಲ್ಲ ಅಂತ ಈ ಕಡೆ ಅಜಿತ್ ಕೋಪ ಮಾಡ್ಕೊಂತಾನೆ. ಭೂಮಿ, ನೀನಿವತ್ತು ಅಮ್ಮನ ಜೊತೆಗೇನೆ ಇರು, ಹಾಗಾಗಿ ನಾನು ಸ್ವಲ್ಪ ಸ್ಟೇಷನ್ ಕಡೆಗೇನೆ ಹೋಗಿ ಬರ್ತೀನಿ ಅಂತ ಈ ಕಡೆ ಅಜಿತ್ ಭೂಮಿನ ಹಾಗೆ ಸಂಗೀತ ಅವ್ರ ಹತ್ರನೇ ಬಿಟ್ಬಿಟ್ಟು ಸ್ಟೇಷನ್ಗೆ ಬಂದಿರ್ತಾರೆ. ಈ ಕಡೆ ಹಾಗೆ ಬರ್ತಿದ್ದಂಗೆನೆ ಕೂಡ ಇಬ್ರು ಕೂಡ ಕಳ್ಳರನ್ನ ಲಾಕ್ ಮಾಡಿರ್ತಾರೆ. ಅವರಿಗೆ ಚೆನ್ನಾಗಿನೇ ಅಜಿತ್ ಹೊಡೆದ್ಬಿಟ್ಟು ಹಾಗೆ ಅವರನ್ನ ಬಾಯ್ ಬಿಡಿಸಿದ ತಕ್ಷಣ ಅವರೆಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತಾರೆ. ಇನ್ನ ಒಂದ್ ಕಡೆ ಅದನ್ನೆಲ್ಲ ಕೇಳಿಸ್ಕೊಂಡು ಅಜಿತ್ ಮಾತ್ರ ತುಂಬಾನೇ ಶಾಕ್ ಆಗ್ಬಿಟ್ಟು ಹಾಗೆ ಡೈರೆಕ್ಟ್ ಆಗಿ ಮನೆಗೇನೆ ಬಂದಿರ್ತಾರೆ. ಈ ಕಡೆ ಅಜಿತ್ ಮತ್ತೆ ವಾಪಸ್ ಬಂದಿರೋದನ್ನ ನೋಡ್ಕೊಂಡು ಮನೆಯವರೆಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಸಂಗೀತ ಮಾತ್ರ, ಏನಪ್ಪ ಅಜಿತ್, ಅಲ್ಲ ಸ್ಟೇಷನ್ಗೆ ಹೋಗಿ ಇನ್ನ ಸ್ವಲ್ಪ ಹೊತ್ತಾಗಿರೋದಷ್ಟೇ, ಇದೇನಿದು ನಿನ್ನ ಹೆಂಡತಿ ನೋಡ್ಕೊಳ್ಳೋಕೆ ನಾವೆಲ್ಲ ಇಲ್ವಾ, ಮತ್ತೆ ಯಾಕಪ್ಪ ಬಂದಿದ್ಯಾ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ ವಿಷಯ ಇದೆಯಮ್ಮ, ಅದಕ್ಕೋಸ್ಕರ ಬಂದಿದ್ದೀನಿ, ಮನೆಯವರೆಲ್ಲರೂ ಕೂಡ ಕರೀರಿ ಅಮ್ಮ ಅಂತ ಈ ಕಡೆ ಹಾಗೆ ಅಜಿತ್ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ ಸಂಗೀತ ಮಾತ್ರ ಮನೆಯವರೆಲ್ಲರನ್ನೂ ಕೂಡ ಕರೆದು ಬಿಡ್ತಾರೆ. ಈ ಕಡೆ ದೇವಯಾನಿ ಗ್ಯಾಂಗ್ನವ್ರು ಮಾತ್ರ ಅಜಿತ್ ಕೋಪನ ನೋಡ್ಕೊಂಡು ತುಂಬಾನೇ ಗಾಬರಿ ಆಗ್ತಾ ಇರ್ತಾರೆ. ಯಾಕಪ್ಪ ಅಜಿತ್ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಲ್ವಾ, ಏನಾಯ್ತು ಅಂತ ಈ ಕಡೆ ಶ್ರವಣ್ ಕೇಳ್ತಿರ್ಬೇಕಾದ್ರೆ, ಹೇಳ್ತೀನಿ ಮಾವ, ಭೂಮಿನ ಕೊಲೆ ಮಾಡೋಕೆ ಹೊರಟಿರೋರು ಬೇರೆ ಯಾರನ್ನೂ ಅಲ್ಲ, ಈ ಮನೆಯವರೇ ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ ಎಲ್ರನ್ನೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಈ ಕಡೆ ದೇವಯಾನಿ ಮಾತ್ರ, ಏನಪ್ಪ ಅಜಿತ್ ಏನ್ ಹೇಳ್ತಿದ್ಯಾ, ಭೂಮಿನ ನಮ್ಮ ಮನೆ ಸೊಸೆ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಮನೆ ಮಗಳು ಅನ್ನೋ ಥರ ನಾವೆಲ್ಲರೂ ಕೂಡ ಅವಳನ್ನ ಪ್ರೀತಿಯಿಂದ ನೋಡ್ಕೊತಾ ಇದೀವಿ, ಅಂಥದ್ರಲ್ಲಿ ಭೂಮಿನ ಸಾಯಿಸೋಕೆ ಈ ಮನೆಯವರಾಗಿ ಯಾರಪ್ಪ ಹೋಗ್ತಾರೆ, ನಿನ್ಗೇನೋ ಭ್ರಮೆ ಅಂತ ಈ ಕಡೆ ದೇವಯಾನಿ ಹೇಳ್ತಿರ್ಬೇಕಾದ್ರೆ, ಅತ್ತೆ ಭ್ರಮೆ ಇಲ್ಲ ಏನೂ ಇಲ್ಲ, ಸಾಕ್ಷಿ ಸಮೇತವಾಗಿನೇ ಬಂದಿದ್ದೀನಿ ಅತ್ತೆ, ನೀವು ಹೇಳಿ ಫಸ್ಟು ನನಗೆ, ಭೂಮಿಗೆ ಒಂದು ಚಾಕ್ಲೇಟ್ ಕೊಟ್ಟಿದ್ರಂತೆ ನೀವು ತಿನ್ನಕ್ಕೇನೆ, ಹೌದಾತೆ ಅಂತ ಈ ಕಡೆ ಅಜಿತ್ ಕೇಳ್ತಿರ್ಬೇಕಾದ್ರೆ ಆಗ ದೇವಯಾನಿ ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಯಾಕೆ ದೇವಯಾನಿ ಈ ಥರ ಶಾಕಿಂದ ನಿಂತ್ಕೊಂಡಿದ್ಯಾ, ನನ್ನ ಮಗ ಏನೋ ಪ್ರಶ್ನೆ ಕೇಳ್ತಿದಂತಾನೆ, ಉತ್ತರ ಕೊಡು ಅಂತ ಈ ಕಡೆ ಸಂಗೀತ ಕೇಳ್ತಿರ್ಬೇಕಾದ್ರೆ, ಅದು ಅಜಿತ ಅದ್ರಲ್ಲಿ ಏನಿದೆ, ಅಂಜು ತಿಂತ ಇದ್ಲು ಹಾಗೆ ಭೂಮಿನೂ ನನ್ನ ಮಗಳಲ್ವಾ, ಅದಕ್ಕಾಗಿ ಅವಳಿಗೂ ಕೂಡ ಒಂದು ಚಾಕ್ಲೇಟ್ ಕೊಟ್ಟೆ ಅಂತ ಈ ಕಡೆ ದೇವಯಾನಿ ಹೇಳ್ತಿರ್ಬೇಕಾದ್ರೆ, ಕೊಟ್ಟಿರೋದು ತಪ್ಪಲ್ಲ, ಆ ಚಾಕ್ಲೇಟಲ್ಲಿ ಏನ್ ಮಿಕ್ಸ್ ಮಾಡಿದ್ದೀರಾ ನೀವು ಅಂತ ಈ ಕಡೆ ಅಜಿತ ಕೇಳ್ತಿರ್ಬೇಕಾದ್ರೆ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಶ್ರವಣ್ ಮಾತ್ರ ಕೋಪ ಮಾಡ್ಕೊಂಡು, ದೇವಯಾನಿ ಇದು ಏನಾದ್ರೂ ನಿಜ ಆಗ್ಬೇಕು, ನಾನ್ ಮಾತ್ರ ಯಾರನ್ನು ಸುಮ್ಮನೆ ಬಿಡಲ್ಲ ಅಂತ ಈ ಕಡೆ ಶ್ರವಣ್ ಕೂಡ ಹೇಳ್ತಾ ಇರ್ತಾರೆ. ಅಲ್ಲಪ್ಪ ಅಜಿತ, ನೀನ್ ಏನ್ ಹೇಳ್ತಾ ಇದೀಯ ನೀನು, ನಾನೇ ಚಾಕ್ಲೇಟ್ನಲ್ಲಿ ಮಿಕ್ಸ್ ಮಾಡಿದ್ದೀನಿ ಅನ್ನೋಕೆ ನಿನ್ನ ಹತ್ರ ಏನ್ ಸಾಕ್ಷಿ ಇದೆ ಅಂತ ಈ ಕಡೆ ದೇವಯಾನಿ ಕೇಳಿದ ತಕ್ಷಣ, ಸಾಕ್ಷಿ ಬೇಕು ತಾನೇ ನಿಮ್ಗೆ ರೀ ಸದಾನಂದ್, ಹೇಳ್ಕೊಂಡ್ ಬನ್ರಿ ಅವರನ್ನ ಅಂತ ಹೇಳಿದ ತಕ್ಷಣ ಅಜಿತ್, ಆಗ ಪೊಲೀಸ್ನವರು ಅವರಿಬ್ರು ಕಳ್ಳರನ್ನ ಎಳ್ಕೊಂಡ್ ಬಂದ್ಬಿಡ್ತಾರೆ. ಅವರನ್ನ ಹಾಗೆ ಮುಖಕ್ಕೆ ಹಾಕಿರುವ ಮಾಸ್ಕ್ ಹೋಗ್ಬಿಟ್ಟು ಅಜಿತ್ ತೆಗ್ದಿದ ತಕ್ಷಣ ದೇವಯಾನಿ ಗ್ಯಾಂಗ್ನವರು ತುಂಬಾನೇ ಭಯ ಪಡ್ಕೊಂಡ್ಬಿಡ್ತಾರೆ. ಈ ಕಡೆ ಇವಾಗ ಸಾಕ್ಷಿ ಸಾಕ ಅಥವಾ ಇನ್ನೂ ಏನಾದ್ರೂ ಬೇಕಾ ಹೇಳಿ, ಭೂಮಿನ ರಾವಣನ ಹಿಂದೆನೆ ಕಟ್ಟಾಕ್ಬಿಟ್ಟು ಕೊಲೆ ಮಾಡೋಕ್ಕೆ ಸುಪಾರಿ ಕೊಟ್ಟಿರೋದು ಇವರಿಬ್ಬರಿಗೆ ನೀವೇ ತಾನೇ ಹೇಳಿ ಅಂತ ಜೋರಾಗಿ ಕೂಗಿದ ತಕ್ಷಣ ಆಗ ದೇವಯಾನಿ ಮಾತ್ರ ತುಂಬಾನೇ ಗಾಬರಿ ಆಗ್ಬಿಟ್ಟು ಎರಡು ಕಿವಿನ ಗಟ್ಟಿಯಾಗಿ ಮುಚ್ಕೊಂಡ್ಬಿಟ್ಟು ಅದು ಅದು ಅಂತ ಹೇಳ್ತಾ ಇರ್ಬೇಕಾದ್ರೆ ಆಗ ಅಂಜು ಮುಂದೆ ಬಂದ್ಕೊಂಡು, ಇದರಲ್ಲಿ ಮಾಮ್ದು ಏನೂ ಕೂಡ ತಪ್ಪಿಲ್ಲ, ಭೂಮಿನ ಸಾಯಿಸಕ್ಕೆ ಸುಪಾರಿ ಕೊಟ್ಟಿರೋದು ನಾನು ಅಂತ ಅಂಜು ಹೇಳಿದ ತಕ್ಷಣ ಮನೆಯವರೆಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಅಜ್ಜಿ ಮಾತ್ರ ಹಾಗೆ ಅಂಜು ಕಪಾಳಕ್ಕೆ ಚೆನ್ನಾಗಿ ಬಾರಿಸ್ಬಿಟ್ಟು, ಇಷ್ಟು ದಿನ ಭೂಮಿಗೆ ನೀನು ಏನೇ ತೊಂದರೆ ಕೊಟ್ಟದಿದ್ರು ಕೂಡ ಚಿಕ್ಕವಳು ಇವತ್ತೆಲ್ಲ ನಾಳೆ ಸುಧಾರ್ಸ್ಕೊಂತೀಯ ಅಂತ ಸುಮ್ಮನೆ ಬಿಟ್ಟದಿದ್ರೆ ಎದ್ರೆ ಇವತ್ತು ಮಾತ್ರ ನೀನು ಅವಳ ಪ್ರಾಣಕ್ಕೇನೆ ತೆಗೆಯೋ ಲೆವೆಲಿಗೆ ಬಂದಿದ್ಯಾ ಅಂತಂದ್ರೆ ಇನ್ನು ಮುಂದೆ ಇವು ಮನೆಯಲ್ಲಿ ನಿನಗೆ ಜಾಗ ಇಲ್ಲ. ಅಜಿತ, ಇವಳು ಒಂದು ಕ್ಷಣನೂ ಕೂಡ ನನ್ನ ಕಣ್ಮುಂದೆ ಈ ಮನೆಯಲ್ಲೇನೆ ಇರಬಾರ್ದು, ಕರ್ಕೊಂಡೋಗು ಇವಳನ್ನ ಈಗ್ಲೇನೆ ಅಂತ ಅಜ್ಜಿ ಹೇಳಿದ ತಕ್ಷಣ ಆಗ ಅಜಿತ್ ಬಂದ್ಕೊಂಡು ಹಾಗೆ ಅಂಜನ ಕೈನ ಲಾಕಪ್ ಹಾಕಕ್ಕಂತ ಹಿಡ್ಕೊಂಡು ಬಿಡ್ತಾರೆ. ಈ ಕಡೆ ಅಂಜು ಏನಿದೆಲ್ಲ ಅಂಜು ಅಂತ ಈ ಕಡೆ ದೇವಿಯನ್ನು ಕೇಳ್ತಿರ್ಬೇಕಾದ್ರೆ, ಹೌದು ಮಾಮ್, ಅವಳ ಮೇಲೆ ನನಗೆ ಕೋಪ ಇತ್ತು ಸಾಯಿಸುವಷ್ಟು, ಹಾಗಾಗಿ ಈ ಕೆಲಸನೆಲ್ಲ ಮಾಡಿರೋದು ನಾನೇ ಅಂತ ಈ ಕಡೆ ದೇವಯಾನಿ ಮುಂದೆ ಅಂಜು ನಾಟಕ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ದೇವಯಾನಿ ತುಂಬಾನೇ ಶಾಕ್ ಆಗ್ತಾ ಇರ್ತಾರೆ. ಏನ್ ಮುಖ ಮುಖ ನೋಡ್ತಾ ಇದೆಯಾ ಅಜಿತ, ಒಂದು ಕ್ಷಣನೂ ಕೂಡ ಇವಳು ಈ ಮನೆಯಲ್ಲಿ ಇರಲೇಬಾರ್ದು, ಕರ್ಕೊಂಡು ಹೋಗು ಅಂತ ಈ ಕಡೆ ಶ್ರವಣ್ ಕೂಡ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ ಆಗ ಅಜಿತ್ ಅಲ್ಲಿಂದ ಅಂಜುನ ಕ ಎಳ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.